ಗಣ್ಯಾರ್ ಬರ್ತೀರಿ?
ಹಾ, ಬರ್ತೀವಿ ಬರ್ರಿ ಮೇಡಮ್.
ಎಷ್ಟ್ ತಗೋತೀರಿ?
ಹಾ, 20 ರೂಪಾಯಿ ರೀ.
20 ಭಾಳ ಆಗ್ತದ್ರಿ, 10 ಕೊಡ್ತೀನಿ ನೋಡ್ರಿ.
ಭಾಳ ಆಗ್ತ್ರಿ, 5 ಕಿಲೋಮೀಟರ್ ಹೋಗ್ಬೇಕ್ರಿ.
ದಿನಾ ಹೋಗ್ತೀನ್ರಿ, 10 ಕೊಡ್ತೀನಿ ನೋಡ್ರಿ.
15 ಕೊಡ್ರಿ ಕಡಿ ಹೋಲಿ. ಇನ್ನ ಐದ್ರಿ.
ನಾ 10 ಅಂದಿನಲ್ರಿ.
ಇನ್ನ 5 ರೂಪಾಯಿ ಕೊಡ್ರಿ.
10 ಅಂದಿನ್ರಿ ನಾನು.
ನೀವು ಹಿಂಗ್ಯಾಕ್ ಮಾಡ್ತೇವ? 5 ರೂಪಾಯಿ ಕೊಡ್ಬೇಕಿಲ್ಲ.
ಅಯ್ಯೋ, ಟೊಮೆಟೊ ಅಷ್ಟೇ ಅದಾವ, ಮೆಣಸಿನ್ಕಾಯಿ ಇಲ್ಲ ನೋಡಿ. ಅವ್ರಿಗೆ ಹೇಳ್ತೀನಿ ಕೊಡು.
ಯಾರು ಮರ ಫೋನ್? ನೀವು ನೋಡಿ ಇಕ್ಯಾಕ ಹಚ್ರು. ಹಲೋ.
ಎಲ್ಲಿದ್ದೀರಿ?
ಇಲ್ಲಿ ಬಾಡಿಗೆ ಬಂದಿನಿ, ಹೇಳು ಬಾಡಿಗೆ.
ಬಾಡಿಗೆ ಹೋಗಿರ್ ಗೊತ್ತದ, ಮನ್ಯಾಗ ಮೆಣಸಿನ್ಕಾಯಿ ಖಲಾಸ್ ಆಗ್ಯಾವ, ಮೆಣಸಿನ್ಕಾಯಿ ತಗೊಂಬರ್ರಿ ಜಲ್ದಿ.
ಮೆಣ್ಸಿಕಾಯ? ಏ, ನಾ ಬಾಡಿಗೆ ಬಂದಿನಿ, ಈಗ ಬರಕಾಗಲ್ಲ ನನಗೆ.
ಅದೆಲ್ಲ ಗೊತ್ತಿಲ್ರಿ ನನಗೆ. ಮಧ್ಯಾಹ್ನ ಊಟ ಬೇಕಂದ್ರೆ ಜಲ್ದಿ ತಗೊಂಬರ್ರಿ ಮೆಣಸಿನ್ಕಾಯಿ.
ಹೇಳೋದು ಕೇಳ ಸ್ವಲ್ಪ ಒಂದರೆ ಮಾತು ಅವನು.
ನಾನು ಅದೇ ಹೇಳತ್ತೀನಿ, ತಗೊಂಬರ್ರಿ ಜಲ್ದಿ. ಏನ್ ಹಚ್ಚಿರಿ?
ತರ್ತೀನಿ ತಗೋ, ಇಡು. ನೀ ಕಿರ್ಕಿರಿ ಅವನು.
ಬಂದ್ರ ಅನ್ನಿಸ್ತದ ಇವರು.
ತೋ ತೋ ತೋ, ಮುಂಜಾನೆ ವರ್ಷ ನೋಡು ಎಷ್ಟು ಧೂಳಾಗ್ತದ ಗಾಡಿ.
ಒಂದ್ ಅವಾಗೇ ಹೇಳಿನಿ, ಎಷ್ಟೊತ್ ಬೇಕೇನೋ ತಗೊಂಬರಕ್ ಇವ್ರಿಗೂ.
ನಾವು ಲೋನ್ ಮ್ಯಾಗ ತೊಗೊಂಡಿನಿ, ಇಟ್ಟು ಹೊಲ್ಸದಾರ ಹೆಂಗೆ?
ರೀ, ಒಂದ್ ಯಾವಾಗ ಹೇಳಿನಿ, ಎಷ್ಟೊತ್ ಮಾಡ್ತೀರಿ ತಗೊಂಬರಕ್ ನೀವು?
ಹಾ, ಬಾಡಿಗೆ ಹೋಗಿನಿ, ಬಾಡಿಗೆ ಬಿಟ್ಟು ಬರ್ಲಿ ಏನು?
ಬಾಡ್ಗಿ ಹೋಗ್ತೀರಿ, ನನಗೆ ಗೊತ್ತದ. ಮನ್ಯಾಗ ಸಾಮಾನ್ ಬೇಕಾಗಂಗಿಲ್ಲೇನ್ರಿ?
ತಂದಿನ ತಗೋ, ಒಳಗ ಅದ್ ನೋಡಲ್ಲಿ.
ಆಯ್ತ್, ಕೊಡ್ರಿ ಜಲ್ದಿ.
ತಗೋ, ಅಲ್ಲೇ ಅದ್ ನೋಡು, ಕೊಡ್ಬೇಕೇನು?
ಕೊಡ್ರಿ ಮತ್ ಜಲ್ದಿ, ಒಳಗಿಟ್ಟೇನ್ ಮಾಡ್ಲತ್ತೀರಿ?
ಏ, ಅಲ್ಲಿ ಮುಂದಿಟ್ಟು ತಗೋ.
ಕೊಡ್ರಿ.
ಇದ್ಯಾಕೆ ತಂದಿ ಹೊರಗೆ?
ಅಯ್ಯೋ, ನೆನ್ಪೇ ಇಲ್ಲ ನೋಡ್ರಿ, ಮೆಣಸಿನ್ಕಾಯಿ ದಾನೊಳಗ್ ಹಂಗೆ ಬಂದಿನ್. ಕೊಡ್ರಿ ಜಲ್ದಿ, ಅಡ್ಗೆ ಮಾಡೋದದ.
ಇಲ್ಲೇ ಮಾಡ್ತೀನಿ ನೋಡು ಅಡಿಗೆ ಹೊರಗೆ.
ತರ್ಬೇಕ್ರಿ ಮತ್ ಜಲ್ದಿ, ಎಲ್ಲ ತಂದಿಡ್ಬೇಕು ಮನ್ಯಾಗ.
ತಗೋ.
ಏನ್ ಊರಾಗ ಯಾರು ಇಂತ ಗಾಡಿನೇ ತಂದಿಲ್ಲ ಏನ್? ಬರೀ ಚಂತನ ವರ್ಸ್ಕೋತೆ ಕೊಡ್ತೀರಲ್ಲ, ಗಾಜ್ ಗೀಜ್ ಒಡಂಗದ ವರ್ಸಿ ವರ್ಸಿ.
ಏ, ಲೋನ್ ಮ್ಯಾಗ ತಂದಿನ ಗಾಡಿ, ನಿನಗೇನೋ ಗೊತ್ತದ, ಹೋಗು ಸುಮ್ಮ.
ಜೀವಕ್ಕೊಂದು ಕಾರ್ ತಂದಿಟ್ಟಂಗ ಆಗ್ಲತ್ತಿರ್ಬೇಕು ನಿಮಗ್.
ಕಾರ್ ಆಗ್ಬೇಕ ನಿನಗ? ಸಾಕು, ಹೋಗು ಸುಮ್ಮ, ಶಾಣೆ ಇದಿ, ನಮ್ಗೆ ಗೊತ್ತಿರ್ತಲ್ಲಿ.
ರೀ, ಒಂದ್ 5 ನಿಮಿಷ ನಿಂದರ್ರಿ, ಫೋನೆ ಹೊಡೆದ್ ಬರ್ತೀನಿ.
ಏನಂದ್ ಬಾಡಿಗೆ ಐತಿ?
ರೀ, ಒಂದ್ 5 ನಿಮಿಷ ನಿಂದರ್ರಿ, ಫೋನೆ ಹೊಡೆನ ಬರ್ತೀನಂತ.
ಏ, ಒಂದು ಬಾಡಿಗೆ ತಗೋ, ಆಗಲ್ಲ ನೋಡು, ಹೋಗ್ತೀನಿ ನೋಡ.
5 ನಿಮಿಷ ರೀ, 5 ನಿಮಿಷ ಒಳಗೆ ಏನು ಹೋತದ ನಿಮ್ದು ಅಂತದು?
ಏನು ಕೆಲಸ ಅದ್ರ ಹೇಳು.
ಬರ್ತೀನಿ, ಬಂದ್ ಹೇಳ್ತೀನಿ ಅನ್ಲತ್ತೀನಲ್ಲ.
ಆಯ್ತು ಹೋಗು, ಜಲ್ದಿ ಬಾ ಹೋಗು.
ನಿಂದ್ರಿ, ಹೋಗಂಗಿದ್ದೀರಿ ಮತ್ತ. ಹಲೋ, ಹಾ ಅಣ್ಣ, ಬಂದಿದಿ? ಹಾ ಹಾ, ಅದ್ರ ಬಗ್ಗೆ ನೀ ಏನ್ ಚಿಂತೆ ಮಾಡ್ಲಕ್ ಹೋಗ್ಬೇಡ ಅಣ್ಣ, ನಿಮ್ಮ ಮಾವ ಅದಾರಿಲ್ಲ, ಎಲ್ಲ ನೋಡ್ಕೋತಾರ ಅವರು. ಹೇಳಿನ ನಾನು ಅವರಿಗೆಲ್ಲ ನೋಡ್ಕೋತೀನಿ ಅಂದಾರ. ಏನು, ಬಸ್ ಸ್ಟ್ಯಾಂಡಿಗೆ ಬಂದಿ? ಹಾ, ನಾ ಇವ್ರಿಗೆ ಕಳಿಸ್ತೀನಿ ತಗೋ ಅಣ್ಣ, ಇಲ್ಲೇ ಅರ ಮನ್ಯಾಗ. ಈಗ ಕಳಿಸ್ತೀನಂತ. ರೀ, ನಮ್ಮ ಅಣ್ಣ ಬಂದಾರಂತ, ಕರ್ಕೊಂಬರ್ರಿ ಹೋಗ್ರಿ ಬಸ್ ಸ್ಟಾಪಿಗೆ ಹೋಗಿ.
ನನಗೆ ಬಾಡಿಗೆ ಬಂದದ, ನಿಮ್ಮ ಅಣ್ಣ ಒಂದು ಕೆಲಸ ಮಾಡ್ತೇಳು, ಬೇರೆ ಆಟೋಕ ಹಿಡ್ಕೊಂಬಂದು ಬಾತೇಳು.
ಬಾರೆ ಆಟೋಗೆ ಹೆಂಗ್ ಬರ್ತಾರ್ರಿ? ನಮ್ಮ ಊರಿಗೆ ಬರೋದೇ ಇದೊಂದು ಆಟೋ, ನೀವೇ ಕರ್ಕೊಂಬರ್ರಿ ಹೋಗ್ರಿ.
ಹೌದು, ನಿಮ್ಮ ಅಣ್ಣ ಯಾಕೆ ಬಂದಾನ ಈಗ? ಮಾಡಕ್ ಕೆಲಸ ಇಲ್ಲ ಅವ್ನಿಗೇನು?
ಈಗ ಯಾಕೆ ಬಂದಾರ ಅಂದ್ರೆ ಎದಕ್ ಬರ್ತಾರ್ರಿ? ತಂಗಿ ಮನೆಗೆ ಅಣ್ಣ ಬರ್ತಾರ ಯಾವಾಗ ಬಿ, ಅವ್ರಿಷ್ಟ. ಅದೆಲ್ಲ ಹೇಳ್ಬೇಡ್ರಿ, ಅಣ್ಣ ಬಸ್ ಸ್ಟಾಪ್ ಒಳಗ್ ನಿಂತಾರಂತ, ಕರ್ಕೊಂಬರ್ರಿ ಹೋಗ್ರಿ ಜಲ್ದಿ.
ಕರ್ಕೊಂಡ್ ಹೋಗು.
ಬರೀ ವರ್ಸ್ಕೋತೆ ನಿಂದಿರ್ತೀರಲ್ಲ, ಹೋರ್ ಜಲ್ದಿ.
ನಾವು ನಿಮ್ಮದೇ ಮಾಡೋದೈತೆ ಬರೇ ಬಾ. ನಾವು ಆಟೋ ತಂದೀವಿ, ನಿಮ್ಮದೇ, ಅಣ್ಣಂದು ತಂಗಿದು.
ಏನೋ ಅನ್ಲತ್ತೀರಲ್ರಿ ವಟ ವಟ ಅನ್ಕೋತು.
ಏನಿಲ್ಲ, ಚಾ ಮಾಡು, ನಿಮ್ಮ ಅಣ್ಣ ಬರ್ತಾನ.
ಹೋಗೋರ್ ಇದೀರಲ್ರಿ ಕರೀಲಕ್ಕ?
ಹಾಂ, ಒಂಟಿನ ತಗೋ, ಹೋಗು.
ಹೋಗ್ರಿ ಸೀದಾ.
ಹಲೋ, ಎಸ್, ಓಹೋ, no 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 no, ಇದೂ ಆಲಿಲ್ಲ. ನೌಕರಿ ಹುಡುಕಿ ಹುಡುಕಿ ಅರ್ಧ ವಯಸ್ಸೇ ಹೋಯ್ತೀವಿ ನಾವು, ಗೌರ್ಮೆಂಟ್ ಜಾಬ್ ಆಲಿಲ್ಲ. Madam, please madam. ಹಾಂ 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 ಹಾಂ, ಇವು ಡಾಕ್ಯುಮೆಂಟರ ನೋಡ್ರಿ ಮೇಡಮ್, ಸ್ವಲ್ಪ ನೋಡ್ರಿ, ಎಲ್ಲ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡೀನಿ ರೀ. ಹಾಂ, ದಯವಿಟ್ಟು. ಆಗಿಲ್ರಿ, ಶಿಟ್, ಇದೂ ಆಗಿಲ್ಲಪ್ಪ. ಆಯ್ತು ರೀ, ಏನು ಹಣೆ ಬರೋ ಏನಿಲ್ಲ. ಅವನವನ ಇವನು ನಮ್ಮ ಮಾಮ ಏನಾನು ಬರಲಾಗ್ಯಾನಲ್ಲ. ಆಗಳೇ ನಮ್ಮ ತಂಗಿಗೆ ಫೋನ್ ಮಾಡಿ ಹೇಳಿನಿ, ಬಸ್ ಸ್ಟಾಪಿಗೆ ನಿಂತಿನವ ಕಳಸ್ ಗಾಡಿ ಅಂತೇಳಿ. ಇವನು ನಮ್ಮ ಮಾಮ ನನಕಿಂತ 15 ವರ್ಷ ಸಣ್ಣವ. ಇಲ್ಲ ಅಂದ್ರೆ ಆ ಮಗನಿಗೆ ಒಂದು ಕೈ ನೋಡೇ ಬಿಡ್ತಿದ್ದೆ. ಸೋಮ ನಾವು ನಮ್ಮ ತಂಗಿ ಮಾರಿ ನೋಡ್ಬಿಟ್ಟಂಗಿ ಮಗನಿಗೆ. ಯಾಕಡೆಯಿಂದ ಬರ್ತಾನೋ ಅವನು ನೀವ. ಹಿಂಗ್ಯಾಕ್ರಿ ಮಾಮ?
ಹಿಂಗ್ಯಾಕಾಗಿದ್ದು ಹಳೆ ನೀ? ಎಲ್ಲ ಬೆಳಗಾವಲ್ಲ ಯಾಕ?
ಏಯ್, ಅವೆಲ್ಲ ಬಿಡು.
ಹಾ?
ಸೋಮ ನಡಿ.
ಆದ್ರೂ ಎಲ್ಲ ಬೆಳ್ಳಗಾಗ್ಬಿಟ್ಟವಲ್ಲ.
ಅವೆಲ್ಲ ಹೇಳಕ್ ಹೋಗ್ಬೇಡ, ಸುಮ್ ಕುಂದ್ರು, ನಡಿ. ಏಜ್ ಬಗ್ಗೆ ಯಾಕೆ ಮಾತಾಡ್ತೀನಿ?
ಆಯ್ತಾ, ಕುಂದ್ರು ಕುಂದ್ರು. ಆದ್ರೂ ಹಳೆ ವಯಸ್ಸು ಭಾಳ ಕಾಣತ್ತಾರ ನಿನಗೀಗ.
ಏಯ್ ಚಂತನ, ಈಗ ಇನ್ನಾಮ ವಯಸ್ಸ ಅವನು ಬೆಳ್ಳಗಾಗ್ಯದ. ಇವೆಲ್ಲ ಮಾತಾಡಿದಂದ್ರ ನೋಡ, ನಿನಗೆ ಈಗ ಹೇಳ್ತೀನಿ. ಏನು ಇಲ್ಲಂದ್ರ ದೊಡ್ಡ ಜಗಳ ಆತು ನೋಡು. ಸೋಮ ನಮ್ಮ ತಂಗಿ ಮಾರಿ ನೋಡಿ ನೀನು ಬಿಟ್ಟಿನಿ. ಸೀದಾ ಗಾಡಿ ತೆಗಿನಿ ಇಲ್ಲಿದು.
ಹ್ಞೂ, ಇದ್ದಿದ್ರ ಹೇಳು, ಎದ್ದು ಎದಿ ಒದರತ್ತ.
ಹಾ, ಇದ್ದಿದ್ದೇನೆ ಹೇಳ್ತಿದ್ದು.
ಸುಮ್ ಕುಂದ್ರು, ಒದರ್ಬೇಡ.
ನಾನ್ ಸೆನ್ಸ್.
ಏನಂದಿಲ್ಲ, ಏನದು?
ಏನ್ ನಿನಗೆ ಗೊತ್ತಾಗಲ್ಲ, ಸುಮ್ ಕುಂದ್ರು ನೀ.
ಅದೇ ಏನ ಮತ್ ಬೇರೆ ಏನ ಅಂದಂಗೈತ್ ನನಗ.
ಏನು ಅನ್ನಲ್ಲ. ಸೋಮ ನಮ್ಮ ತಂಗಿ ಮಾರಿ ನೋಡಿ ನೀನು ಬಿಟ್ಟಂಗಾಗ್ಯದ. ಇಲ್ಲಂದ್ರ ನೋಡಿ ಇಲ್ಲ, ಏನ್ ಮಾತಾಡ್ತೋ?
ಮತ್ತಲ್ಪ ಹಳೆ, ಏನ್ ನಡ್ದು ಮತ್ತ? ಆಯ್ತಿಲ್ಲ ಜಾಬ?
ಏ, ನನ್ ಜಾಬ್ ಬಗ್ಗೆ ಚಂತನ ಮಾತಾಡ್ಬೇಡ ನೀ. ಇವತ್ತಿಲ್ಲ ಒಂದಿನ ಒಂದಿನ ತೊಂದೇ ತೋತೀನಿ ಜಾಬ. ಹಾ.
ಏನ್ ತಗೋತಿ ಜಾಬ? ಹಾ, ತಗೋತಿ ತಗೋತಿ, ಎಲ್ಲ ನಿಂದ್ರ ತೋ ನಿಂದ ಎಲ್ಲ.
ಇವನು ಅವನು ನನ್ನ ಬಲಿ ಡಿಗ್ರಿ ಬ್ಯಾಗ್ ತುಂಬ್ಯಾವ. ಒಂದಿಲ್ಲ ಒಂದು 100ಕ್ಕೆ 100 ಜಾಬ್ ತೊಗೊಂಡೇ ತೋತೀನಿ. ನನ್ನ ಕೂಗಲ, ನನ್ನ ಏಜ್ ಮೇಲೆ ನೀ ಹೊಟ್ಟೆ ಮಾತಾಡಕ್ ಹೋಗ್ಬೇಡ.
ಇಳಿ ಕೆಳಗೆ ಇಳಿ ಸ್ವಲ್ಪ, ಕೆಳಗೆ ಇಳಿ ಸ್ವಲ್ಪ.
ಯಾಕೋ ಇಲ್ಯಾಕೆ ನಿಂದ್ರಶೋ? ಏ, ಇಲ್ಯಾಕೆ ನಿಂದ್ರಶೋ?
ಹಳೆಯ 10 ರೂಪಾಯಿ ಅವನು.
10 ರೂಪಾಯ?
ಚಿಲ್ಲರ.
ಯಾಕೋ?
ಬೇಕೇ ಯಾವ ಅಲ್ಲಿ ಹೇಳು.
ಇಲ್ಲೋ.
ನೋಡು, ಈಗ ಎರಡು ತಳಗಿದ್ದಾಗ ಅದ ನೋಡು. ಈ ಕಡೆ ಈ ಕಡೆ ಈ ಕಿಸ್ದ ನೋಡು.
ಹಾವ ಎದಕ್ಕೋ?
ಆಮೇಲೆ ಹೇಳು.
20ರದ.
ಹಾ, ಆದಲ್ಲ 20.
ಹ್ಞೂ ಹ್ಞೂ.
ಹೇಳಿ ಕೆಳಗೆ ಇಳಿ.
ಏ ಬ್ಯಾಡ.
ಇಳಿ ಇಳಿಯಪ್ಪ. ಈಗ ಅಲ್ಲಿ ಅಂಗಡಿ ಅದ, ಎರಡು ಇಮೇಲ್ ತೊಂಬ ಹೋಗು, ಜಲ್ದಿ ಹೋಗು.
ವಿಮಲ್ ತೈತಿ ಏ ಬ್ಯಾಡ ಮರ, ವಿಮಲ್ ಬೇಡ.
ಏ ಅವನು ಹೋಗ್ರ ಹೋಗು, ತಲೆ ಸುದ್ದಿ ಇಲ್ಲ ನಮ್ದು ಮೊದ್ಲೇ, ಹೋಗು.
ವಿಮಲ್ ತಿನ್ಬೇಡ, ಶರೀರಕ್ಕೆ ಹಾನಿಕರ ಅದು.
ತೊಗೊಂಬ ಮೇಲೆ ಚಿಲ್ಲರ್ ಇಲ್ಲ, ಇಲ್ಲ ನಾ ತರ್ತಿದ್ದೆ.
ಏ ಬ್ಯಾಡ ನಡೆ, ಬ್ಯಾಡ ನಡೆ.
ಏ ಅವನು ತೊಗೊಂಬಾರ ಹೋಗ್ಬಾರ ಹೋಗು.
ಮಾಮ, ವಿಮಲ್ ತಿನ್ಬೇಡ ಮಾಮ.
ಏ ಹೋಗಿ ತೊಗೊಂಬ ಅಂತ ನಾ ಹೇಳ್ತೀನಿ.
ಈಗ ತಂಗಿಗೆ ಹೇಳ್ತೀನಿ ನೋಡ್, ನಾ ಹೇಳಿಲ್ಲ ಅಂದೆ.
ಏ ಹಾಕಿರಿ ಎರಡು ಪ್ಯಾಕೆಟ್ ತಂದಿಟ್ಟ ಮನ್ಯಾಗ, ಹೋಗು.
ಅಲ್ಲ ಇವನು ಅವನ.
ಹೋಗು.
ಏನು ಲಾಸ್ ಮಾಡ್ತಿರೋ?
ಜಲ್ದಿ ಬಾ.
ಕಟ್ರಿ ಇದು.
ಚಂದಕ ತಂದೇನ ಹಳೆ ವಿಮಲ್ ತಂದಾನ, ಜಲ್ದಿ ಬಾರೋ ಹಳೆಯ. ಏಯ್, ಚಂದಕ ತಂದೇನ ಹಳೆ ವಿಮಲ್ ತಂದಾನ. ತಂದಿಲ್ಲ ಆಡು.
ತಂದಿನಿ.
ತಾ ಮತ್ತ.
ಹಿಂದ್ರಗಡೆ ತಿನ್ನಗತ್ತಿ, ಗಾಡಿ ಮೇಲೆ ಉಳಿಯತ್ತೀನಿ ಮತ್ತೆ.
ಏ ಅವ್ನು ತಾರು ಮರ, ತಲೆ ಸುದ್ದಿಲ್ಲ ನಮ್ದು ಮೊದ್ಲೇ, ತಾ.
ಕೊಡ್ತೇನೆ ನಿಂದ್ರು, ಪುರ್ಸತ್ತಿಲ್ಲ ಏನು, ರೊಕ್ಕ ನಮ್ಮ ಹೋಗಿರ್ತಾವ ಗಾಡಿ.
ತಾರು ಹಳೆಯ, ಟೆನ್ಷನ್ ಕೊಡ್ಬೇಡ ನಾ ಸುಮ್ಮನೆ.
ತಾಳು ಮರ ತಾಳು, ಕಿಶನ್ ತೆಗೇನು.
ಮೊದ್ಲೇ ನಿಮ್ಮ ತಂಗಿ ಅವನು ಟೆನ್ಷನ್ ಮಾಡ್ತಾನ ನನಗೆ, ಅದ್ರ ನೀನು ಮಾಡ್ಬೇಡ, ತಾ ಮೊದಲು.
ಕೊಡ್ಲೆ?
ತಾರು, ಅವನು ಕಾಲು ಹಿಡ್ಕೊಲಿ ಹೇಳು, ಹಿಡ್ಕೊತೀನಿ.
ಏ ಮಾವ, ಅಂತ ದೊಡ್ಡ ತಪ್ಪು ಮಾಡ್ಲಕ್ ಹೋಗ್ಬೇಡ, ನಾನು ಹೇಳ್ತೀನಿ ನಿನಗ ತೋ.
ತಾರು. ಹ್ಞೂ.
ಹಾ, ಬರ್ಲಿ.
ಹ್ಞೂ.
ಬರ್ಲಿ. ಏ ಸಾಕ, ಏ.
ಹ್ಞೂ.
ನೀರಿನ ಟಾಕ್ಯದ.
ಹ್ಞೂ.
ಏಪಾ ಸಾಕು. ಹ್ಮ್ ಆಗಕ್ಕೆ ಹಚ್ಚವ ನೀ.
ಹ್ಞೂ.
ಹೇಳಮ್ಮ.
ಹ್ಞೂ.
ಬಂದಿರಿ ಅಣ್ಣ?
ಏ ತಂಗಿ ಬಂದಾಳಲ್ಲ ಓಯಪ್ಪ.
ಹ್ಞೂ.
ಬ್ಯಾಗ್ ತೊಳೆ ಬೇಡ. ಯವ್ವ. ಆರಾಮದಿಲ್ಲ?
ಹ್ಞೂ ಅಣ್ಣ, ನೀವು?
ಏ ಮಾವ, ನಾ ತೋತೀನಿ ತೋರೋ. ನಾ ತೋತೀನಿ ತೋರೋ ಯಪ್ಪ.
ಹ್ಞೂ ಹ್ಞೂ. ಹ್ಞೂ.
ಏನು ಕಾಳಜಿ ಮಾಡ್ತಾನೋ ನಮ್ಮ ತಂಗಿ ಮುಂದ.
ಕರೆಕ್ಟ್ ಸಿಕ್ಕುವಲ್ಲ ಅಣ್ಣ?
ಏ ಎಲ್ಲ ಕರೆಕ್ಟ್ ಸಿಕ್ಕ ತೋರವ ಬರೋಬ್ಬರಿ.
ದಾರ್ಯಾಗ ಚಲೋ ಬಂದಿರಿಲ್ಲ ಬರೋವಾಗ?
ಟೈಮಿಗೆ ನೋಡಿ ಇವ ಬರೋಬ್ಬರಿ ಬಂದ ಮಾವ. ಇಲ್ಲ ಅಂದ್ರೆ ಏನು ದಾರಿ ಕೈಯದ ಕೈಯೋದು, ದಾರಿ ಕೈಯದ ಕೈಯೋದು. ಜರ ಸುದ್ರಾಶಿ, ಜರ ಸುದ್ರಾಶನ. ಹ್ಞೂ.
ಹ್ಞೂ ಅಣ್ಣ, ಕೊಡಣ್ಣ.
ಇಲ್ಲವ ಬಾ ಒಂಜರ ತಂಗಿ.
ಹೇಳು ನಾನು.
ಅದು ಮಾವಾಗ ಹೇಳಂತ ಹೇಳಿದ್ದಿಲ್ಲ, ಹೇಳದಿಲ್ಲ.
ಇಲ್ಲ ಅಣ್ಣ, ನೀ ಬಂದಾಗೆ ಹೇಳ್ಬೇಕಂತ ಬಿಟ್ಟಿನಿ ನಾನು.
ಹೇಳವ ಒಂಜರ, ನೀ ಏನು ಕಾಳಜಿನ ಮಾಡಲ್ಲ.
ರೀ, ಒಂದು ಕೆಲಸ ಆಗ್ಬೇಕಿತ್ರಿ ನಿಮ್ಮಿಂದ.
ಹ್ಞೂ.
ನಮ್ಮ ಅಣ್ಣಗೆ ಒಂದು ಹುಡುಗಿ ನೋಡ್ರಲ್ರಿ. ನೌಕರಿ ಮಾಡ್ಕೊಂಡು ಮದ್ವೆ ಆಗ್ಬೇಕು ಅನ್ಲತ್ತಿದ್ದ ಅಣ್ಣ. ಅವ್ನ ಹಣೆ ಬರ್ದಾಗ ನೌಕರಿನೇ ಇಲ್ಲ ಅನಿಸ್ತದ.
ಹ್ಞೂ.
ಒಂದು ಚಲೋ ಕನ್ಯಾನ ನೋಡ್ರಲ್ಲ ನೀವಾದ್ರು.
ಹ್ಞೂ.
ನೋಡ್ತೀರಿ?
ಹ್ಞೂ.
ಯಾವಾಗ ರೀ?
ಹ್ಞೂ.
ಉಗುಳ್ ಬರ್ರಿ, ಅದು ಮೊದಲು ಹೇಳ್ರಿ, ಮಾತಾಡ್ರಿ ಬಾಯ್ ಬಿಟ್ಟ.
ಹ್ಞೂ.
ಹೇಳೋಣ.
ಹ್ಞೂ.
ನೀ ಭಾಳ ಢೀಲ ಬಿಟ್ಟಿದ್ದ ಅವನಿಗೆ, ಅದಕ್ಕಲ್ಲಿ ಹೆಂಗೆ ಮಾಡ್ಲಕತ್ತ ನಾವು.
ಈಗ ಹೋಗಿ ಬರ್ರಿ ನೀವು ಅಲ್ಲಿ.
ಹ್ಞೂ.
ಯವ್ವ ತಂಗ್ಯವ್ವ.
ಅಣ್ಣ.
ಜರ ಮಾವಾಗ ಜರ ಶಿಸ್ತು ಹೇಳು ಜರ. ನೋಡೀಗ ಅಕ್ಕಿ ಸಾಲಿ ಕಡಿಮೆ ಕಲ್ತರ ಕಡೆ ನಡೀತದ.
ಹ್ಞೂ.
I am educated person, ಎಲ್ಲ ಮೇಂಟೆನೆನ್ಸ್ ಮಾಡ್ತೀನಿ ಫುಲ್.
ಹ್ಞೂ.
ಜರ ತಳ್ಳಗ ಬೆಳ್ಳಗ ಜರ ನೋಡ್, ಶಿಸ್ತು ಇರ್ಕ.
ಹ್ಞೂ ಅಣ್ಣ, ಆಯ್ತು, ಹೇಳ್ತೀನಿ.
ಏನು ಹಳೆ ಕತಿ ಏನಂದ್ರೆ ಏನು?
ಅದೇ ರೀ, ಅಣ್ಣಾಗ ಒಂದು ಹುಡುಗಿ ನೋಡೋದಿತ್ರಿ.
ಹುಡುಗಿಯ?
ಹಾಂ.
ಊರಾಗ ನಾಲ್ಕು ಎಮ್ಮಿ ಸಿಗ್ತಾವ, ಆದ್ರೆ ಹುಡುಗಿ ಸಿಗಂಗಿಲ್ಲ ಬಿಡು ಈಗ.
ಎಮ್ಮಿ ತಗೊಂಡ್ ಏನ್ ಮಾಡೋದದ್ರಿ? ಅಣ್ಣಗ ಹುಡುಗಿ ನೋಡಂತ ಹೇಳತ್ತೀನ್ರಿ ನಾ ನಿಮಗ್.
ಅದೇ ಹೇಳತ್ನಿಲ್ಲ, ಹುಡುಗಿ ಸಿಗಲ್ಲ.
ಯಾಕೆ ಸಿಗಂಗಿಲ್ರಿ ನಿಮಗ್?
ಯಾಕಂದ್ರ
ಸಿಕ್ಕಿಲ್ಲ ನನ್ನಂತಕಿ ಚಲೋ ಇದ್ದಾಕಿ?
ಅದ್ರಾಗ ನೌಕರಿ ಮಾಡ್ತಂತ ಹೇಳ್ತೀನಿ, ನೌಕರಿನೂ ಮಾಡಲಿಲ್ಲ.
ಮಾಡ್ತೀನಿ ಒಂದಿಲ್ಲ ಒಂದಿನ, ನೋಡಕತ್ತಿ ಯಾವ ಹೇಳಿ.
ಏನು ಮಾಡ್ತಿದಿ?
ಹ್ಞೂ.
ಎಲ್ಲ ಮುಗ್ದೇವದ.
ಇಷ್ಟು ಓದೇರಿ, ಒಂದಿಲ್ಲ ಒಂದಿನ ಮಾಡ್ತಾರ್ರಿ, ಗೌರ್ಮೆಂಟ್ ಜಾಬೇ ಮಾಡ್ತಾರ ಅವ್ರು.
ಹ್ಞೂ. ಹ್ಞೂ ಮತ್ತ.
ಹಾಂ, ಮಾಡ್ತಾನ ತಗೋ. ಮತ್ತೆ ಮಾಡ್, ಮತ್ತೆ ಲಗ್ನ ಎದಕ್ ಬೇಕು ನಿನಗೆ?
ಲಗ್ನ ಆದ ಬಳಿಕ ನೌಕರಿ ಮಾಡೇ ಮಾಡ್ತೀನಿ ನಾ.
ಮಾಡೋಕೀಗ?
ನಮ್ಮ ಅಣ್ಣಗೊಂದು ಹುಡುಗಿ ನೋಡ್ರಲ್ರಿ ಚಲೋ.
ಹುಡುಗಿ?
ಅಷ್ಟು ದೂರ್ಲಿಂದ ಬಂದಾರ, ನಮ್ಮ ಅಣ್ಣನ ಮಾರೇನ ನೋಡ್ರಿ ಜರ. ಒಂದ್ ಚಲೋ ಹುಡುಗಿ ನೋಡ್ರಿ ಮದ್ವೆ ಮಾಡವಂತ ಅಣ್ಣಂದ.
ಹುಡುಗಿ?
ಹ್ಮ್.
ಹುಡುಗಿ ಇವು ಎರಡಿದ್ದು.
ಹಾಂ ರೀ.
ಒಂದು ಅದು ಫಿಕ್ಸ್ ಆಗ್ಯದ, ಇನ್ನೊಂದು ಅದ.
ಹಾಂ.
ಆದ್ರೆ ಅವರು ಗೌರ್ಮೆಂಟ್ ಜಾಬ್ ಕೇಳತ್ತಾರ. ನೋನು ಹೆಂಗೆ ಮಾಡ್ಬೇಕು?
ಅಯ್ಯೋ,
ನಾ ತೋತೀನಿ, ಜಾಬ್ ತೋತೀನಿ.
ಲೇಟ್ ಆಗ್ತದಣ್ಣ, ನೀ ಸುಮ್ಕೊಡು.
ಲೇಟ್ ಆತವ.
ಜಾಬ್ ಆಗಟ್ಟಿಗೆ ನಿಂದು. ಬೇಡ.
ಏ.
ಒಂದು ಕೆಲಸ ಮಾಡ್ರಲ್ಲ, ಈ ನಮ್ದು ಆಟೋ ಅಣ್ಣಂದದ ಅಂತ ಹೇಳ್ಬಿಡಮಲ್ಲ.
ಹಾಂ, ಹೌದು ಹೌದು ಹೌದು.
ಹಾಂ.
ಹಂಗೆ ಮಾಡಮ್ಮ.
ಹಾಗೆ ಮಾಡಮಂತ.
ಆಯ್ತು ತಗೋ, ಒಂದು ಕೆಲಸ ಮಾಡು, ನಾ ಹೋಗಿ ಕೇಳ್ಕೊಂಬರ್ತೀನಿ, ನೀವಿಬ್ರು ರೆಡಿ ಆಗ್ಬಿಡ್ರಿ.
ಆ.
ಹೋಗ್ಬೇಡ ಮತ್ತೆ.
ಹ್ಞೂ.
ಹ್ಞೂ.
ಹಾಂ.
ಹ್ಞೂ.
ಹಳೆ ಚಂದ ರೆಡಿ ಆಗ.
ಓ ಮಾವ, ನೀ ನೋಡಕತ್ತಿ.
ಹ್ಞೂ.
ಬಾ ಅಣ್ಣ, ready ಆಗಕತ್ತಿ ಅಂತ.
I am full educated person.
ಎಜುಕೇಟೆಡಾ? ಆಟ ಹೊಡಿತಿದ್ದೆ ಅಂತ ಹೇಳ್ಬೇಕು, ಏನು ಹೇಳ್ಬೇಕು ಅವರಿಗೆ?
ಎಲ್ಲ all in one is my educated qualification.
ಹ್ಞೂ, ಬಾ ಅಣ್ಣ, ಜಲ್ದಿ ರೆಡಿ ಆಗಮಂತ.
ಹ್ಞೂ, ಅದಕ್ಕೆಲ್ಲ ಹಿಂಗಾಗಿದ್ದು ಹೋಗಿ. ಹ್ಞೂ.
ಬಾರೋ, ಬಾ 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 ಬಾ, ಜಲ್ದಿ ಹೋಗಿ. ಅವನು ನೀನೇ ಸೆಲೆಕ್ಟ್ ಮಾಡ್ಬೇಕು ನೋಡುವ.
ನೋಡ್ತೀನಿ ನೀನು ನೋಡೋಣ ಹಂಗೆ.
ಹಾಂ. ಏ, ನನಗೆ ಜರ ನಾಚಿಕೆ ಬರ್ತಾವ ಜರ. ಹಾಂ. ಈಗ ಇವನು ಅವನು ನೀನ್ ನನಗೆ ಹೆಣ್ಣು ನೋಡಕ್ ಹೊಂಟೆ, ಅವನಿಗೆ ನೋಡಕ್ ಹೊಂಟಿ? ಏಯ್, ಬಾರೋ. ಏ, ಇವನು ಅವನು.
ನೀ ಬರ್ರಿ.
ಏ, ಸ್ವಲ್ಪ ರೆಡಿ ಅಲ್ಲ ಬಿಡಲ್ರಿ.
ಬಾರೋ ಮರ.
ಇಷ್ಟೊತ್ತಾಗ್ತೀರಿ ನೋಡ್ರಿ.
ಸ್ವಲ್ಪ ಇಕ್ಕೊಂಬಂದೆ ಮತ್ತೆ.
ಜಲ್ದಿ ಹೋಗ್ಬೇಕಲ್ಲಿ, ತಡ ಆಯ್ತಂದ್ರೆ ಮತ್ತೆ ಸುಮ್ಮನೆ ಈಗಿನ ಕಾಲದಾಗ ಹುಡುಗಿ.
ಇದು ಹಳೆ ಒಂದು ಕೆಲಸ ಮಾಡು.
ಹ್ಞೂ. ಹ್ಞೂ.
ಆಟೋ ನಾ ಹೊಡೆದ್ರೆ ನಂದು ತಿಕ್ಕೋತಾರ ಅವರು, ನೀ ಹೊಡಿ ಆಟೋ ನಿನ್ ತಿಕ್ಕೋತಾರ ಅವ್ರು.
ನಾ ಹೊಡಿಲ್ಲ.
ಮತ್ತೆ ನೀನು ಹೊಡಿಯಲ್ಲ.
ನೋಡು, ನನಗೆ ಜಮಾಸ್ತಾನ.
ಹೇಳೋ ನಿಮ್ಮ ಅಣ್ಣಗ.
ಹ್ಞೂ ಅಣ್ಣ, ನೀನೇ ನಡ್ಸು.
ಏ, ನಾ ನಡೆಸ್ತೀನಿ ಜರ, ಹೇಳ್ಕೊಡು ನೀ ಹಂಗೆ. ಹಾಂ, ಹ್ಞೂ, ನಾವು ನಾ ರಗಡ ಸಾಲಿ ಕಲ್ತೀನಿ ಇದೇ ಅಟ್ರದ.
ಏ, ಎಲ್ಲ ಹೇಳ್ತ ನಡೀನ. ನಡಿ ಹಬ್ಬ ಸಾವಕಾಶ.
ಹ್ಞೂ.